ಯಾರು ಫೋನ್ ಮಾಡಿದ್ರಿ?
ಅಂಟು.
ಏನಂತೆ?
ದೊಡ್ಡಪ್ಪ ಏನೋ ಆರಾಮ ಪ್ರವಾಸ ಹೋಗಿದ್ರಲ್ಲ.
ಹಾಂ. ಅದ ಮೊನ್ನೆ ದೆಹಲಿಗೆ ಹೋಗಿ ಏನಂತ ಫೋನ್ ಮಾಡಿದ್ರು.
ಅಲ್ಲಿ ಬರೋ.
ಶುಭೋದಯ. ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಇವತ್ತಿನ ವ್ಲಾಗ್ ನಾ ಏನೇನು ಮಾಡ್ತೀನಿ ನೋಡಕ್ ನನ್ನ ಜೊತೆ ನೀವು ರೆಡಿ ಇದ್ದೀರಿ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಗುರುವಾರ, ಇವತ್ತು ರಾಯರ ವಾರ. ಸುಜಾತ ಏನ್ ಮಾಡ್ತಾ ತೋರಿಸ್ತೀನಿ ರೀ ನೀವು. ರಂಗೋಲಿನೂ ಚಲೋ ಆತ್ ನೋಡಿ ನಮ್ಮ ಮನೆಯೊಳಗೆ. ಹೆಂಗೆ ರಂಗೋಲಿ ಹಾಕ್ತಾ ಇದ್ದಾಳೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆ. ರೆಡಿ ಆಗಲ್ಲ. ಎಷ್ಟು ಗಂಟೆಗೆ ಇದೆ ನಿಂದ? ರೆಡಿ ಆಗಲ್ಲ, ಟೈಮ್ ಆಗೈತಿ. ಯಾವಾಗ ರೆಡಿ ಆಗೋರು? ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದೀರಾ? ನಿನ್ನೆ ಅವಸರ ಮಾಡಿ ಏನಾಗೈತೆ ಗೊತ್ತೈತೇನಿಲ್ಲ.
ನೋಡಿ.
ಮತ್ತು ಹಿಂಗೆ ಅವಸರ ಮಾಡೋರಿದ್ದೀರಿ ಮತ್ತೆ?
ನನ್ನ ಮಮ್ಮಿ ಪೇಪರ್ ಮಾತ್ರ ಇದೆ ನೋಡಿ.
ಹಾಂ.
ಮಮ್ಮಿ ಪೇಪರ್ಸು ದವಾಖಾನೆದು.
ಹಾಂ ಹಾಂ ಹಾಂ.
ನನ್ನ ದವಾಖಾನೆ ಪೇಪರ್ ಅದಾವ, ಕ್ಯಾರಿ ಬ್ಯಾಗ್.
ಹ್ಞೂ, ನಿಮ್ದು?
ನನ್ನ ಕ್ಯಾರಿ ಬ್ಯಾಗ್ ಐತೆ.
ಹಾಂ ಹಾಂ.
ಆ ಥರ ಇದೆ ಪ್ಲಾಸ್ಟಿಕ್.
ಎಲ್ಲ ಒಂದೇ ಕಡೆ ಆಗ್ತದೆ. ಅದು ಹಾಸ್ಪಿಟಲ್ ಫೈಲ ಒಂದು ಬೇರೆ ಮಾಡ್ಬೇಕಾ?
ಮಾಡಿ.
ಮಾಡಿದ್ದೀರಾ?
ಬೇರೆ.
ಹ್ಞೂ.
ಪ್ಲಾಸ್ಟಿಕ್ ಫೋಟೋ.
ಅದ ಯಾಕೆ ಇದೆಲ್ಲ ಹಿಂಗೆ ಮಾಡಿ ಇಟ್ಟಿದಿ ಡಬಲ್ ಕೆಲಸ? ಹಾಂ.
ಡಮ್ ಕೆಲಸ ಬೇಕ್ರಿ ಅದಕ್ಕೆ.
ಮತ್ತು ಬೇಗ ಓಡ್ತಿಲ್ಲ, ಟೈಮ್ ಆಗೈತಿ, ಹುಡುಗಿ ಕಳಿಸ್ಬೇಕಂತ ಸ್ಕೂಲಿಗಂತ. ಅವಾಗ ಏನು ಹೇಳಿನ?
ಆತ್ ಆತ್.
ಆತು, ಒಗ್ಗರಣೆ ಹಾಕ್ಲಿ.
ಹ್ಞೂ.
ಟೈಮ್ ಆಗೈತಿ ನೋಡಿ, 8 ಆಗೈತಿ ಈಗ. ಮತ್ತು ಇವ್ರು ಬೇಗ ಕಳಿಸ್ಬೇಕು. ನೀನು ಏನೇನಾಗೈತಿ ನೋಡ್ದೇನಿಲ್ಲ?
ಹ್ಞೂ.
ವಾಚ್ ಕಳೀತ.
ಹ್ಞೂ.
ಕಳೀತದ ವಾಚ್.
ಹಾಂ.
ಹಾಂ, ಖರೇನಾ?
ಹಾಂ. ಸಿಕ್ಕಿತ್ತಲ್ಲ ಮ್ಯಾಮ್.
ಎಲ್ಲಿ ಸಿಕ್ತ? ಅಲ್ಲಿ ಒಗದ್ರಿ ಇವ್ರು.
ಯಾಕ್ರಿ?
ನಿನ್ನೆ ನಾವು ಇಲ್ಲಿಂದ ವಾಚ್ ಕಳ್ಸಿಕೊಟ್ಟಿಲ್ಲ ಇವರಿಗೆ.
ಹ್ಞೂ.
ಮಧ್ಯಾಹ್ನ ಬಂದ್ಮೇಲೆ ಇವ್ರ ಕೈಯಾಗ ವಾಚೇ ಇರ್ಲಿಲ್ಲ. ಆಮೇಲೆ ನಾ ಕೇಳಿದ್ನಿ ರೀ, ಮತ್ತು ವಾಚ್ ಎಲ್ಲೈತಂತ.
ಹ್ಞೂ.
ಮತ್ತು ಕಾರ್ ಒಳಗೆ ಬಿದ್ದಿರ್ಬೇಕು ತಗೋ ಅಂತಂದ್ರು.
ಹ್ಞೂ.
ಮತ್ತು ಕಾರ್ ಒಳಗೂ ಎಲ್ಲ ಹುಡ್ಕಾಡಿದ್ವು, ಕಾರ್ ಒಳಗೂ ಸಿಗ್ಲಿಲ್ಲ.
ಏನೂ ಗೊತ್ತಿಲ್ಲ.
ಎಲ್ಲೇ ಅಲ್ಲಿ ಇಳಿಯುವಾಗನ ಅಲ್ಲಿ ಏನು ಇಳ್ಯಾತಿದ್ರಲ್ಲ, ಅಲ್ಲಿ ಏನೋ ಸಮೂಹ ಆವಾಜ್ ಬಂತಂತ.
ಹ್ಞೂ.
ಕಾರ್ ಒಳಗಿನ ಸಮೂಹಲ್ಲಿ ಬೀಮ್ಸ್ ಕಾಲೇಜ್ ಕಡೆ ಇವ್ರು ಬಿಡಾತಿದ್ರಲ್ಲ, ಅವಾಗ ಇವ್ರು ಬಿಡುವಾಗನ ಅಲ್ಲಿ ಇವ್ರಿಗೆ ಆವಾಜ್ ಬಂದೈತಿ, ಸಮೂಹ ಆವಾಜ್ ಬಂದೈತಿ.
ಹ್ಞೂ. ಹ್ಞೂ.
ಇವ್ರೇನು ತಿಳ್ಕೊಂಡಾರು, ಚಾವಿನ ಬಿದ್ದೈತಿ, ನನ್ನ ಕೈಯಾಗ ಚಾವಿ ಐತಿ ಅಂತ ತಿಳ್ಕೊಂಡಾರ. ಖರೆ ಚಾವಿ ಬಿದ್ದಿಲ್ಲ.
ನೋಡ್ರಿ, ಬಾತುಟಿ ಐತ್ರಿ.
ಅದ ಹಿಂಗಾಗ್ತೈತಿ ನೋಡಿ. ಅವಸರ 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 ಮಾಡಿದ್ರನೇ ಹಿಂಗಾಗ್ತೈತೆ. ಅದಕ್ಕೆ ಅವಸರ ಮಾಡೋದು ಬೇಡ, ಪಟ್ನ ತಯಾರಾಗಿ ಹೋಗ್ರಿ ಅಂದ್ರೆ ಇವ್ರು ಕೇಳಲ್ಲ.
ಹ್ಞೂ.
ನೀನು ಎಷ್ಟು ಟೈಮ್ ಮಾಡಿದ್ರು ನೋಡಿದೇನಿ. ನೋಡಿ, ನಮ್ಮ ಮನ್ಯಾಗ ರೊಟ್ಟಿ ನಡ್ದಾವ, ನಾವು ಚಪಾತಿ ಅದಾವ, ಹುಡುಗರಿಗೆ ರೊಟ್ಟಿ ಮಾಡ್ತಾ ಇದ್ದಾರೆ.
ಅಂಕಳ್ರಿ, ವಾಚ್ ಬಿಟ್ಟು ಬಂದಿರಿ. ನಿಮ್ಮ ವಾಚ್ ರೀ.
ಹೌದು. ಹೌದು.
ಯಾಕೆ ಹಂಗೆ ಮಾಡ್ರಿ?
ವಾಚ್ ಎಲ್ಲಿ ಬಿಟ್ಟು ಬಂದ್ರಿ?
ಅದು ನಿನ್ನೆ ಯಾರು ಆಫೀಸ್ಗೆ ಹೋಗುವಾಗ ನಿಂತ್ರೆ ಬೆಳಗ್ಗೆ ವಾಚಿಗಳು ಕಡೆಯಿಂದ ಹೋಗುವಾಗ ನಾನು ಮರ್ತು ಹೋಗಿದ್ದೆ. ವಾಚ್ ಅಂತ ಕೇಳಿದ್ರು. ವಾಚ್ ಮನೆಯಾಗಿಲ್ಲ ಅಂದ್ರೆ ಮನೆ ಹುಡುಗಿ ತಂದು ಕೊಟ್ಟರು. ಮತ್ತು ಸಮೃದ್ಧಿ ಲೇಟ್ ಆಗಿತ್ತ, ವಾಚ್ ಹಾಕೋಲಿಲ್ಲ. ಗಾಡಿ ಮೇಲೆ ಕೂತಿದ್ದು, ಇಲ್ಲಿ ಇಟ್ಕೊಂಡಿದ್ದೆ ಈಗ.
ಕೊಡು.
ಈಗ ಇಟ್ಕೊಂಡಿದ್ದೆ. ಆಮೇಲೆ ಹಾಕೋಬೇಕಂತ ಹೇಳಿ ಆಮೇಲೆ ಸಮೃದ್ಧಿ ಬೀಳುವ ಗಾಡಿಗೆ ಇಳುವಾಗ ಅದು ಸೀಟ್ ಮ್ಯಾಗಿನ ಚೆಲ್ಲದೆ ಐತೆ.
ಮೊದ್ಲು ನೋಡಿರಿ ನೀವು.
ಅದೇನೋ ಸಮೃದ್ಧಿ ಆದ್ರೂ ಏನೋ ಬಿತ್ತು ಅಂತ ಹೇಳಿ ನಾನು ತಿಳ್ಕೊಂಡೆ ಚಾವಿ ಇರಬೇಕು ಗಾಡಿದು. ಒಂದು ಗಾಡಿ ಚಾವಿ ಅಲ್ಲೇ ಇತ್ತು. ಅದು ವಾಚ್ ನೆನಪೇ ಇಲ್ಲ. ಆಮೇಲೆ ಮಧ್ಯಾಹ್ನ ಬಂದ ಕೂಡ ಮತ್ತೆ ಕೇಳಿದ್ರು.
ಆಂಟಿ.
ವಾಚ್ ಏನೈತೆ ಅಂತ. ಐದು ವಾಚ್ ಗಾಡಿಗೆ ಇರ್ಬೇಕಂತಂದ್ರೆ ಗಾಡಿ ಹೊರಗೆ ಗಾಡಿ ಸಿಗಲಿಲ್ಲ.
ಸಿಗ್ತೀರಿ.
ಅದು ಕೆಳಗಡೆ ಹೊರಗಡೆ ಬಿದ್ದಿತ್ತು.
ಮತ್ತೆ ಯಾಕೆ ಹೋಗಿದ್ರಿ?
ನೋಡಿ, ನಮ್ಮ ಮೇಡಮ್ ಏನು ತಗೊಂಬಂದಾರು ಇಲ್ಲಿ ನೋಡಿ, ಏನ್ ಬಂದೈತಿ ಅನ್ಸೋದೇನಿಲ್ಲ. ಏನ್ ಕಾಣಿಸ್ತಾ ಇದೆ ನಿಮ್ಗ?
ಸ್ನೇಲ್.
ಬರ್ತೈತೆ ಅದು. ಸುಂಬಳ ಹುಳ ಬಂದೈತೆ ನಮ್ಮ ಮನೆಗೆ. ಇದು ಇದ್ರಾಗ ಹೆಂಗ್ ಬಂದೈತೆ ಅದು ನೋಡಿ ಇಲ್ಲಿ. ಮತ್ತೆ ಹತ್ತೋದು ಬೇಡ. ಈರುಳ್ಳಿ ಅಪ್ಪುಗ ಚೌಳಿಕಾಯಿ ಪಲ್ಯ. ಅಪ್ಪುಗ ಕ್ಯಾಬೇಜ್ ಇಷ್ಟ ಆಗೋದಿಲ್ಲ. ಏನಿದೆಲ್ಲ? ಎಷ್ಟು ಜನ ಬರ್ತಾ ಇದ್ದೀರಾ? ಮೊನ್ನೆ ಇರುವೆ ಬಂದು ಊಟ ಮಾಡಿತ್ತು, ನೀ ಕುಕ್ಕರ್ ಒಳಗೆ ಬಂದು ಕುಂತಿ ಮುಚ್ಕೊಂಡ. ಯಾಕೆ ಹಿಂಗೆ ಮಾಡ್ತೀರಿ? ಏನೇನು ಸಮಸ್ಯೆ ಜೊತೆ ಇವ್ರು ಏನು ಎಲ್ಲ ಗೆಸ್ಟ್ಗಳಾಗ್ಯಾರ ನಮ್ಮ ಮನೆಗೆ? ಎಲ್ಲರೂ ಬರೋರಂತಿ. ಇಲ್ಲಿ ನೋಡಿ, ಕುಕ್ಕರ್ ಒಳಗೆ ಹೋಗಿ ಕುತ್ಕೊಂಡದ. ಏನು ಹೇಳ್ತೀರಾ ಇವ್ರಿಗೆಲ್ಲ? ಮನ್ಯಾಗ ಕುತ್ಕೊಂಡು ಮನ್ಯಾಗ ವಿಡಿಯೋ ಮಾಡ್ತೀರಂಟಿ, ನೀವು ಹೊರಗೆ ಹೋಗೋದಿಲ್ಲ ಅಂತಂದು. ನಾ ಹೊರಗೆ ಹೋಗ್ಲಿಲ್ಲ ಆದ್ರೆ ಏನಾಯ್ತು? ಇಲ್ಲಿ ನೋಡ. ಹಾ, ನೋಡ್ದಿ ನಿನ್ನೇನು ಕ್ಯಾಬೇಜ್ ಮತ್ತು ಇವತ್ತು ಕ್ಯಾಬೇಜ್. ನೀನು ಫೇವ್ರೇಟ್ ಅಲ್ಲ ಇದ? ಇದ ಸೇಮ್.
ಬದ್ನಿಕಾಯಿ.
ನೀನು ಬದ್ನಿಕಾಯಿ ಮಾಡಿದ್ವಲ್ಲ? ಬದ್ನಿಕಾಯಿ ಮತ್ತು ಕ್ಯಾಬೇಜ್ ಎರಡೂ ಮಾಡಿದ್ವಿ. ಒಂದು ಬದ್ನಿಕಾಯಿ ಅಷ್ಟೇ. ಹಾಂ, ಮೊನ್ನೆ ಮಾಡಿದ್ದೇವೆ ಆಮೇಲೆ ಇದು. ಮತ್ತು ಇವತ್ತು ಕ್ಯಾಬೇಜ್ ಪಲ್ಯ ತಾಜಾ ಐತನಂತಲೇ ಟೇಸ್ಟ್ ಆಗೈತೆ ಅದು ಪಲ್ಯ.
ಅದು ಫಸ್ಟ್ ವಿಡಿಯೋ ಮಾಡಿದ ಅಷ್ಟು ಟೇಸ್ಟ್ ಆಗಿಲ್ಲ.
ಅವ ಫಸ್ಟ್ ಮಾಡಿದಾಗ ಟೇಸ್ಟ್ ಆಗೈತೇನು ಭಾಳ? ಹ್ಞೂ, ಅದು 2 ದಿನ ಇದನ್ನ ಆಯ್ತಲ್ಲ. ಚೌಳಿಕಾಯಿ ಪಲ್ಯ ಚಲೋ ಆಗೈತಿ ಅದೇ. ಹಳೆ ವಾಚ್ ತೆಗೆದ್ರ? ಎಷ್ಟೋ ದಿನದ ವಾಚ್ ಅಲ್ಲ ಇದು.
ಮದುವೆ.
ಹೌದು, ಇದು ಅಪ್ಪನ ಬಾಟಲ್ ನಾನು ಕೊಟ್ಟೆ ನಿಂಗೆ. ಬಿಸಿನೀರು ಬೇಕಾಗೈತೇನ? ಖರೆ ಈ ಬಾಟಲ್ ಬಿಸಿನೀರು ವಜನ ಇವು. ಇಲ್ಲ, ತಣ್ಣಗಾಗ್ತದ ಅದು. ಭಾಳ ಬೇಗ ತಂಪಾಗ್ತದೆ. ಇರ್ಲಿ, ಜೊತೆ ಏನಾಗಲ್ಲ. ಯಾಕಂದ್ರೆ ಈಗ ಮತ್ತೆ ಇದೇ ಬೇಕು ನಿಂಗೆ. ಮೊದ್ಲ ನೋಡಿ, ನೆಗಡಿ ಹೆಂಗಾಗೈತೆ ನಿಂಗೆ ಪಾಪ. ರೀ, ಆ ವಾಚ್ ಕಳ್ದಿದ್ ವಾಚ್ ಕೇತನ್ ಕೊಡ್ಸಿದ್ದಲ್ಲ ನನಗೆ ಮತ್ತು ನಿಮಗೆ. ಹಾಂ.
2019 ಇರಬೇಕು.
ಹಾಂ, ಅಲ್ಲಿ ನೀವು ಬೆಂಗಳೂರ್ದಾಗ.
20, 21, 23, 25 ವರ್ಷ.
ಹ್ಞೂ, ಖರೆ ಕಲರ್ ಅದು ಏನೂ ಹೋಗಿರ್ಲಿಲ್ಲ ನೋಡಿ ಅದ್ರದ್ದು. ಹೆಂಗಿತ್ತು ಹಂಗೈತಲ್ಲ ಅದು.
ಹ್ಞೂ.
ಆಯ್ತು ತಗೊಳ್ಳಿ, ಯಾರಿಗೆ ಸಿಕ್ಕೈತಿ, ಯಾರ ನಸೀಬ್ ಒಳಗೆ ಐತೆ ಹಾಕೊಳ್ಳೋದು ಅವ್ರು ಹಾಕೋತಾರ.
ಅಂಕಲ್ ಎಷ್ಟು ವರ್ಷ ಆಗ್ತಿರ್ತದೆ, ಹಳೆ ವಾಚ್ ಆಗೈತೆ, ಬೇರೆ ಕೊಡ್ತಾನೆ ನಿಮ್ಗೆ ಅಂತೇಳಿ.
ಹಾಂ.
ಆನ್ಲೈನಾಗ ಕೊಡ್ಸಿದ್ರು.
ಆನ್ಲೈನ್ ಒಳಗೆ ಕೊಡ್ಸಿದ್ರೇನು ಅದು?
ಹ್ಞೂ.
ಇದು ಖರೆ, ಇದು ಡಿಸೈನ್ ಭಾಳ ಮಸ್ತ್ ಐತಿ ಇದ್ರದ್ದು.
ಹ್ಞೂ.
ಅಷ್ಟು ಸ್ವಲ್ಪ ದಿನ ಹಾಕೋರಿ, ಮತ್ತು ಹೊಸ ತೊಗೊಳಕ್ ಬರ್ತದೆ ನಿಮ್ಗೆ. ನೋಡಿ, ಮತ್ತೆ ಸುಜಾತ ಮತ್ತೆ 100 ರೂಪಾಯಿ ಕೇಳ್ತಾ ಇದ್ದಾಳೆ. 100 ರೂಪಾಯಿ ಅಂತೆ, 1000 ರೂಪಾಯಿ ಕೇಳ್ತಾ ಇದ್ದಾಳೆ. ಆಡೋಸ್ ಬಂದಳು ಹೋಗಿದಿ, ದುಡ್ಡು ಕೇಳಿದಿ ಇವ್ರ ಕಡೆ, ಮತ್ತೆ ತಗೊಳ್ಳೋ, ಮತ್ತೆ ಮತ್ತೆ ಬರೆಯೋಗ ನೀನು ಸಹಿ ಮಾಡೋಗಲ್ಲಿ ಕ್ಯಾಲೆಂಡರ್ ಮೇಲೆ.
ಆಂಟಿ ಭಾಳ ಕೆಲಸ ಮಾಡ್ತೀರಿ.
ಈಗ ನಂಗೆ ನಿನ್ನ ಜೊತೆ ಮಾತಾಡಕ್ಕ ಸಮಯವೂ ಇಲ್ಲ. ಈಗ ನಂದು ಕೆಲಸಗಳು ಫಾಸ್ಟ್ ಅದಾವ, ನನ್ನ ಗಾಡಿ ಫಾಸ್ಟ್ ಐತಿ ಇವತ್ತು.
ಡಬ್ಬಿ ಬೇಡ ಅಂದ್ರೆ ಮತ್ತೆ?
ಗಾಡಿ ಫಾಸ್ಟ್ ಐತಿ ಇವತ್ತ.
ಡಬ್ಬಿ ಬೇಡ ಅಂದ್ರೆ ಮತ್ತೆ ಏನಾಗೈತ್ರಿ?
ಮತ್ತೆ ದವಾ ರೆಡಿ ಆಗತೈತಿ. ನಾನು ಅಂದೆ ಟೈಮ್ ಆಕೈತಿ ತೊಗೊಂಡೋಗಪ್ಪ ಅಂತ ಜೊತೆ ಕೊಟ್ಟೆ, ಮತ್ತೆ ತಗೊಂಡ್ ಹೋಗ್ತಾ ಇದ್ದಾನ ಡಬ್ಬ. ಹಾ, ಕೊಡಾತೇನಪ್ಪ. ನೋಡಲ್ಲಿ ನೀ ಆಂಟಿ ಅಂಟಿರಿ ಏನು ಮಾತಾಡುವರಿ ಅಂತ.
ಹ್ಮ್.
ಅಲ್ಲಿ ಕರೆ ಬಂದದ, ಅಮ್ಮ ನನ್ನ ಡಬ್ಬ ಕೊಡಾತಿ ಏನಂತ.
ಟೇಬಲ್ ಮಸ್ತ್ ಎಷ್ಟ್ ಸಾಮಾನ್ ತುಂಬೈತ್ರಿ ನೋಡಿ.
ಎಷ್ಟು ಸಾಮಾನು ತುಂಬೈತಿ ನೋಡ್ರಿ ಟೇಬಲ್ ಒಂದ, ಚಲೋ ಆಗೈತೆ ನೋಡಿ. ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ. ಹಾಂ. ತಗೋ. ಏನ್ ಬಾಟ್ಲ್ ಐತಿ? ನೀ ಹೋಗಾತಿ ಈಗ ಸುಮ್ಮನೆ ಇರ್ಲ ಸ್ವಲ್ಪ. ಎಲ್ಲಾರ್ದು ಒಮ್ಮೆ ಗಡ್ಬಡಿ ನಿಮ್ದು ಆಗ್ತಾ ಇದೆ, ಹಂಗಾಗ್ತಾ ಇದೆ ಮಳೆ. ಜಿಬರ್ ಜಿಬರ್ ಐತ್ ಬಿಡಿ, ಆರಾಮ್ ಆಗ್ತದೆ.
ಬರ್ತೀವ ನನ್ನ ಜೋಡಿ.
ಏನ್ ಅಪ್ಪನ ಜೊತೆ ಹೋಗ್ತೀನಿ?
ಅಪ್ಪ ಜೊತೆ ಹೊಂಟೇನಿ.
ಹಾಂ, ಆಯ್ತು, ತಗೊಂಡಂತೆ. ಹಾಂ.
ಮಳಿ ಅಂತೂ ಇಲ್ಲ.
ಹಾಂ.
ನೋಡ್ರಿ ಅಂಕಲ್, ಆಂಟಿ, ಅಂಕಲ್ ಮೊಬೈಲ್ ಬಿಟ್ಟು ಹೋಗಿದ ನೋಡ್ರಿ.
ಫೋನ್ ಮತ್ತೆ ಈಗ ಕಳ್ದು ಬರೋದು ಬೇಡ, ಅದು ಅವ್ನು ಕಳ್ದು ಕೂತಾರ ವಾಚಿಗ.
ಆಂಟಿ, ಮೊಬೈಲ್ ಬಿಟ್ಟು ಹೋಗಿದ ಅಂಕಲ್.
ಅಪ್ಪು ಗಾಡಿ ಎಷ್ಟು ಕಳಕ ನೋಡ. ಈಗ ನೋಡಿ, ಎಲ್ಲಾರ್ಗೂ ಅವಸರ ಅವಸರ.
ಎಲ್ಲರೂ ಗಡ್ಬಡಿ ಗಡ್ಬಡಿ ಮಾಡಿ ಹೋಗ್ಬಿಡ್ತಾರೆ. ಇಲ್ಲಿ ನೋಡಿ, ಉಪ್ಪಿನಕಾಯಿ ಡಬ್ಬ ಹೆಂಗೆ ಮುಚ್ಚ, ಇದು ಎಲ್ಲ ಓಪನ್, ಇದೆಲ್ಲ ಓಪನ್, ಎಲ್ಲ ತೆಗ್ದಿಡ್ಬೇಕು. ನಂಗೂ ಹಸಿವಾಗೈತಿ, ತಿಂಡಿ ಮಾಡಬೇಕು. ಈ ಮನೆ ಒಳಗೆ ಇರ್ತೇವಲ್ಲ ಹೌಸ್ ವೈಫ್ಗಳ, ಗೃಹಿಣಿಗಳು, ಅವ್ರ ಕೆಲಸ ಏನು ಮುಗಿಯೋದಿಲ್ಲ. ಒಂದು ಮುಗಿದ ತಕ್ಷಣ ಒಂದು ಕೆಲಸ, ಒಂದು ಮುಗಿದ ತಕ್ಷಣ ಒಂದು ಕೆಲಸ. ನಾವಿಲ್ಲಾಂದ್ರೆ ಏನಾಗ್ಬೋದು ನೋಡಿ. ಈ ಮನೆ ಒಳಗೆ ಇರ್ತೀನಿ, ಇಷ್ಟೊಂದು ಕೆಲಸ ಆಗ್ತಾವ, ಇಷ್ಟೊಂದು ಓಡಾಡಿ ಓಡಾಡಿ ಕೆಲಸ ಮಾಡ್ತೀನಿ. ಎಲ್ಲ ಎಲ್ಲ ಜಾಬ್ ಮಾಡೋರು ಮಹಿಳೆಯರ, ನೀವು ಹೆಂಗ್ ಮಾಡ್ತೀರಾ? ಎಲ್ಲರೂ ಯಾವಾಗ ರೆಡಿ ಆಗ್ತೀರಾ? ಯಾವಾಗ ಹೇಳ್ತೀರಾ? ಯಾವಾಗೆಲ್ಲ ಪಟ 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 ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋತೀರಾ? ಡೈನಿಂಗ್ ಟೇಬಲ್ ಯಾವಾಗ ಕ್ಲೀನ್ ಮಾಡ್ಕೋತೀರಾ? ಹುಡುಗರಿಗೆ ಯಾವಾಗ ಡಬ್ಬ ಕಟ್ತೀರಾ? ಇಷ್ಟೆಲ್ಲ ಕೆಲಸ ಯಾವಾಗ ಮಾಡ್ತೀರಾ? ಎಷ್ಟು ಓಡಾಡೋದಾಗ್ತದೆ ಗೊತ್ತಾ? ಮತ್ತೆ ಅಲ್ಲಿ ಆಫೀಸ್ ಒಳಗೆ ಎಷ್ಟೊಂದೆಲ್ಲ ಕೆಲಸ ಹಚ್ಚಿರ್ತಾರೆ, ಅಲ್ಲಿದು ಎಲ್ಲ ಕೆಲಸ ನಿಭಾಯಿಸ್ತೀರಾ. ಮತ್ತೆ ಸಾಯಂಕಾಲ ಬಂದು ಎಷ್ಟೊಂದು ಮತ್ತೆ ಕೆಲಸ ಮಾಡ್ತೀರಾ. ನಿಮಗೆ ಖುಷಿಯಿಂದ ಇರಾಕ ಯಾವಾಗ ಟೈಮ್ ಸಿಗ್ತದ? ಪ್ರೀತಿಯಿಂದ ಇರಬೇಕು, ಖುಷಿಯಿಂದ ಇರ್ಬೇಕಂತಂದ್ರೆ ಅಲ್ಲಿ ಆಫೀಸಿಂದ ಬರೋ ಮಟನ ಎಷ್ಟೊಂದು ಟಯರ್ಡಾಗಿ ಬಂದಿರ್ತೀರಾ. ಮತ್ತೆ ಸಾಯಂಕಾಲ ಮತ್ತೆಲ್ಲ ಅಡ್ಗೆ ಮಾಡಬೇಕು, ಮತ್ತೆಲ್ಲ ನಾಳೆ ಬೆಳಿಗ್ಗೆದೆಲ್ಲ ತಯಾರು ಮಾಡಿ ಇಡಬೇಕು. ಇಷ್ಟೊಂದೆಲ್ಲ ಮಾಡ್ತಾ ಇರ್ತೀರಲ್ಲ, ನಿಮಗೊಂದು ನನ್ನ ಕಡೆಯಿಂದ ಸಲಾಮ್ ಹೊಡಿ, ನಿಮಗೊಂದು ಸಲಾಮ್ ಹೊಡಿತೀನಿ ನಾನು. ನೀವು ನಮ್ಮ ಕಡೆಯಿಂದ, ನೀವು ನನ್ನ ಕಡೆಯಿಂದ ನಿಮಗೆ ಒಂದು ಸೆಲ್ಯೂಟ್ ನೋಡಿ. ಯಾಕಂದ್ರೆ ನಿಜವಾಗ್ಲೂ ಗ್ರೇಟ್ ನೀವು, ಭಾಳ ಅಂದ್ರೆ ಭಾಳ ಗ್ರೇಟ್. ಹೊರಗಿನ ಪ್ರಪಂಚ ಎಲ್ಲ ನೋಡ್ಕೊಂಡು ಬಂದು ಎಲ್ಲ ಕೆಲಸ ಮಾಡ್ಕೊಂಡು ಮತ್ತು ಮನೆ ಒಳಗೂ ಎಲ್ಲ ಇದು ಮಾಡ್ತೀರಲ್ಲ. ಏನು ಹಾಕಿದೆ ನೋಡಿ ಇಲ್ಲಿ, ಚೌಳಿಕಾಯಿ ಪಲ್ಯ ಸ್ವಲ್ಪ ಅಪ್ಪು ಸಲುವಾಗಿ ನಾ ಮಾಡಾಕ ಇಟ್ಟಿದ್ದೆ ಚೌಳಿಕಾಯಿ ಪಲ್ಯ. ಅಷ್ಟು ಅವ್ನು ಕರೆಕ್ಟ್ ಐತೆ ಅದ. ಮತ್ತೀಗ ನೀ ಕ್ಯಾಬೇಜ್ ತಿನ್ನೋದಿಲ್ಲ, ಅದಕ್ಕೆ ನೀ ಕ್ಯಾಬೇಜ್ ಕೊಟ್ಟಿಲ್ಲ. ಅದ ಇದ್ರ ಸಲುವಾಗಿ ತಿನ್ನೋದಿಲ್ಲ, ಮತ್ತೆ ಜಾಸ್ತಿ ದೊಡ್ಡದಾಗ್ತೈತೆ ಅದ. ನೀ ಮನ್ಯಾಗ ತಿಂತೀಯೋ ಬಿಡ್ತೀಯೋ, ಯಾರ ಮನೆ ಮಂದಿ ಮನ್ಯಾಗ ತಿಂತೀಯೋ ನಂಗೆ ಗೊತ್ತಿಲ್ಲ. ಖರೆ ನಮ್ಮ ಮನ್ಯಾಗಂತೂ ನಾ ಕೊಡಾತಿಲ್ಲ. ಅದಕ್ಕೆ ಇಷ್ಟು ನಿಂಗೆ ಪಲ್ಯ ಕೊಟ್ಟೇನಿ, ಅಪ್ಪಗೆ ಸ್ವಲ್ಪ ತೆಗ್ದಿಟ್ಟೇನಿ, ಮತ್ತು ಇದೊಂದು ಸ್ವಲ್ಪ ಬಾಜು ಕೊಟ್ಟೇನಿ ನೋಡಿ. ಅದ್ರ ಜೊತೆ ತಿನ್ನ, ಅದೇನು ನಡಿತೈತೆ ನಿಂಗೆ. ಮತ್ತು ನಂಗೆ ಏನು ಮಾಡ್ಕೊಳತೇನಿ ನೋಡಿ ಇಲ್ಲಿ. ನಂಗೆ ಪ್ರೋಟೀನ್ ಬೇಕು, ಇಲ್ಲಾಂದ್ರೆ ನಡೆಯೋದಿಲ್ಲ. ಆಮೇಲೆ ಖಾರನೂ ಹಾಕೋದಿಲ್ಲ. ಮತ್ತು ಅದು ಅನ್ನ ಬದ್ನಿಕಾಯಿ ಇತ್ತಲ್ಲ ನೀನು, ಬದ್ನಿಕಾಯ್ದು ಗ್ರೇವಿ, ಅದು ಸ್ವಲ್ಪ ಮಸಾಲೆ ಇದ್ರೊಳಗೆ ಹಾಕಿ ತಿನ್ನಾತೇನೆ. ತಿಂಡಿನೂ ಆಯಿತು. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರೆ ಈಗ ನಾನು ನನ್ನ ಕೆಲಸ ಮಾಡ್ಕೋತೀನಿ. ನನಗೆಲ್ಲ ಶಾರ್ಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋದು ಅದಾವ. ಟೈಮ್ ತಗೊಂಡೆ, ನನ್ನ ಚಿನ್ನು ಟೈಮ್ ಇಲ್ಲ ಆದ್ರೂ ಟೈಮ್ ತಗೊಂಡೆ ನನ್ನ ಸಲುವಾಗಿ ಶಾರ್ಟ್ಸ್ ಮಾಡಕ್ಕೆ ಭಾಳಷ್ಟು ತ್ರಾಸ ತೊಗೊಂಡಿದ್ದಾರೆ. ಮತ್ತು ನಾನು ಈಗೆಲ್ಲ ಮಾಡ್ಕೋತೀನಿ. ಆಮೇಲೆ ಬರ್ತಾರೆ ಮಧ್ಯಾಹ್ನ ಊಟ ಅದು ಇದು, ಮತ್ತು ಅಪ್ಪುಗಳ್ದ ಎಲ್ಲ ಕಾಲೇಜಿಂದ ಬಂದಿರ್ತಾರೆ, ಭಾಳಷ್ಟು ಎಲ್ಲ ಎಲ್ಲ ಅವೆಲ್ಲ ಕೆಲಸ ಇರ್ತಾವೆ. ಅವಾಗ ಮಾಡ್ಕೋತ ಕೊಡೋದು ಸರಿ ಅನ್ಸಲ್ಲ. ಈಗ ಸ್ವಲ್ಪ ಫ್ರೀ ಅದೇನಿ, ಎಲ್ಲ ಪಟ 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 ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ಅನ್ನ ಮಾಡಾಯ್ತು. ಮತ್ತು ಬೇಳೆ ತೊಗರಿ ಬೇಳೆ ಸಾರು ಕುದೀತಾ ಇದೆ ಇಲ್ಲಿ. ಸಾರಿಗೆ ಒಗ್ಗರಣೆ ಹಾಕಾಯ್ತು. ಮತ್ತೆ ನೋಡಿ ಇಲ್ಲಿ ಸುಜಾತ ಮೇಡಮ್ ಪಾತ್ರೆ ತೊಳೆದೋಗಿ ಯಾರು ತೊಳೆದು ಇಲ್ಲಿ ಇಟ್ಟಾಳು, ಇಲ್ಲಿ ಸ್ವಲ್ಪ ಬುಟ್ಟಿ ಒಳಗೆ ಹಾಕಿಟ್ಟಾಳು. ನನಗ ಕೆಲಸ ಹಚ್ತಾಳ ನೋಡಿ, ಹಿಂಗೆ ಮಾಡ್ತಾಳೆ, ಕೆಲಸ ಹಚ್ಚಿ ಹೋಗ್ಬಿಡ್ತಾಳೆ. ಇಲ್ಲಿ ನೋಡಿ, ಟೈಮ್ 12:30 ಆಯಿತು. ಶಾರ್ಟ್ಸ್ ಅದು ಮಾಡ್ಕೋತ ಕೂತಿದ್ದೆ, ನಿದ್ದೆನೂ ಸ್ವಲ್ಪ ಬರತಿತ್ತು ನಂಗೆ. ಬೇಗ ಬಿಟ್ಟ.
ಹಾಂ, ಇವತ್ತು ಬೇಗ ಬಿಟ್ಟೆ.
ದವಾ ನೀನ ತಿನ್ನತಿ.
ಎಕ್ಸಾಮ್ದೆಲ್ಲ ತಯಾರಿ ಮಾಡ್ಕೊಳತಿ ಆಗೈತಿ ಎಲ್ಲ?
ಹಾಂ, ಮಾಡಾಕ.
ನಿದ್ದೆ ಸರಿಯಾಗಿ ಮಾಡಾತಿ ನೀನು? ಸಣ್ಣಾಗತಿ ಬರ್ತಾ ಬರ್ತಾ. ಹಾಂ, ಈ ಸಲ ಭಾಳ ಬೇಗ ಕೂದ್ಲ ಬರ್ಲಿಲ್ಲ ನೋಡು. ಅಲ್ಲ, ಸ್ವಲ್ಪ ಲೇಟ್ ಆಯ್ತು. ಇನ್ನೂ ಸ್ವಲ್ಪ ಕೊಡ್ಲಿ ಚೌಳಿಕಾಯಿ ಪಲ್ಯ.
ಸಾಕು ಸಾಕು, ಮುಗೀತು.
ಬಿಸಿಲೊಳಗೆ ಎಂಥ ಮಳೆ ಇದೆ.
ಮೂಡ ಮಾಡಿ.
ಮಳಿನ ಆಗ್ತಾಯಿತ್ತು, ಬಿಸಿಲು ಬಿದ್ದದ ಮತ್ತು ಮಳಿನೂ ಬಂದದ. ಸಾರು ಹಿಂಗೆ ಅಮ್ಟಿ ಹಿಂಗಾಗೈತಿ.
ಚಲೋ.
ಚಲೋ ಆಗದಲ್ಲ ತಿಳು ತೊಗರಿಬೇಳೆ ಸಾರು.
ಅದಕ್ಕೆ ಕಲ್ಸ್ಕೊಂಡು.
ಹ್ಞೂ, ಆಯ್ತು ತಿನ್ರಿ. ಉಪ್ಪಿನಕಾಯಿ ಬೇಕೇನ?
ಹ್ಞೂ.
ಚಲೋ ಅನಿಸ್ತೈತೆ ಸ್ವಲ್ಪ.
ಬೇಕೇನಂದ್ರೆ ಹೋಗ್ಬೇಡ.
ಹಾಂ.
ಬೇಕೇನ್ರಿ ಅಂದ್ರೆ.
ಬೇಕೇನ್ರಿ ಅನ್ಲ?
ಹ್ಞೂ.
ಮತ್ತು ಮುಂದೆ ಯಜಮಾನ್ರಿ ಅನ್ಲೇನು ನೋಡಿ.
ಅನ್ನು.
ಬೇಕೇನ್ರಿ ಯಜಮಾನ್ರಿ ಅಂತ ಅನ್ಲ?
ಬೇಕೇನ್ರಿ ಅಂದ್ರೆ ಯಜಮಾನ್ರಿ ಅಂದಂಗ.
ಅಂದಂಗ. ಓಕೆ ರೀ ಬಾಬು, ಆಯ್ತು ರೀ. ಬೇಕೇನ್ರಿ ಚಿನ್ನೂರಿ ಅನ್ಲಿ?
ಹ್ಞೂ.
ಉಪ್ಪಿನಕಾಯಿ ಬೇಕೇನ್ರಿ ಚಿನ್ನೂರಿ ಅನ್ಲಿ? ನೋಡಿ, ಎಷ್ಟು ಬೇಗ 3 ಗಂಟೆ ಆಗ್ಲಿಕ್ಕೆ ಬಂತು. ಮಟ್ಗಿನೂ ನೆನೆಸಿಟ್ಟಿದ್ದೀನಿ, ನಾಳೆ ಮಟ್ಗಿ ಉಸಳಿ ಮಾಡೋಣ ಅಂತ. ಮುಂಚೆನೇ ನೆನಪು ಮಾಡಿ ಇಟ್ಕೊಂಡ್ವಿ ಅಂದ್ರೆ ಏನಾದರೂ ತರಕಾರಿ ಇಲ್ಲಾಂದ್ರೆ ಮಾಡ್ಲಿಕ್ಕೆ ಚಲೋ ಆಗ್ತದ. ಆಮೇಲೆ ಹಾಲು ಬಿಸಿ ಮಾಡಿದೆ. ಮತ್ತು ಸುಜಾತ ಮೊಟ್ಟೆ ತಂದು ಕೊಟ್ಟು ಹೋಗ್ಯಾಳ. ಮೊಟ್ಟೆ ಅಂತೂ ಬೇಕಾ ನಮ್ಮ ಮನೆಯೊಳಗೆ ಎಲ್ಲರಿಗೂ. ಆಮ್ಲೆಟು ಆಮೇಲೆ ಬಾಯ್ಲ್ ಮಾಡಿ ಎಲ್ಲ ತಿಂತೀವಿ ನಾವು. ಇಲ್ಲ ಏನಿಲ್ಲ, ನಿದ್ದೆನೂ ಬರಲಿಲ್ಲ. ಆರಾಮ ಹಂಗೆ ಶಾರ್ಟ್ಸ್ ಮಾಡ್ಕೊ ಕೂತೆ. ಆಮೇಲೆ ಇವರು ಊಟ ಮಾಡಕ್ಕೆ, ಇವ್ರದ್ದು ಊಟ ಆಯಿತು. ಮತ್ತೀಗ ಆಫೀಸ್ಗೆ ಹೋಗ್ಯಾರ ನೋಡಿ. ಅಪ್ಪುನು ಎಕ್ಸಾಮ್ದೆಲ್ಲ ತಯಾರಿ ಮಾಡ್ಕೊತಾ ಇದ್ದಾನ. ಮತ್ತು ನಾನು ಮತ್ತು ಸ್ವಲ್ಪ ಎಲ್ಲ ಶಾರ್ಟ್ಸ್ಗಳು ಮಾಡೋದು ಅವು ಮಾಡ್ತೀನಿ. ಬೇಗ ರಾತ್ರಿ ಬೇಗ ಮಲ್ಕೊಂಡ್ಬಿಡ್ತೀನಿ. ಅಪ್ಪ ಇಲ್ಲದಾರ? ಹೋದ್ರ? ಯಾಕ? ಟೈಮ್ ಭಾಳ ಆಗೈತಿ. ಆರಾಮಾಗಿಲ್ಲ ಇನ್ನೂ ನಿಂಗ?
ಗಾಡಿ ಬಂದಿತ್ತಕ್ಕ.
ಗುಬ್ಬಿ ಏನ್ ತಿನ್ನತ್ತಾಳ ನೋಡಿ ಬಂದ ತಕ್ಷಣ ಪಾಪ. ಬಿಸಿ ಬಿಸಿ ಮ್ಯಾಗಿ ತಿಂತ ಅಂತ. ಆರಾಮಿಲ್ಲ ಆಕಿ, ನೆಗಡಿ ಜೋರ್ ಬಂದದ. ಆಕಿ ಮ್ಯಾಗಿ ಮಾಡ್ಕೊಡ್ತೇನಿ. ಮತ್ತು ನೀವು ಹೋಗ್ರಿ, ಪಟ್ ಪಟ್ ಮ್ಯಾಗಿ ಮಾಡ್ತೀನಿ ಹೋಗ್ರಿ. ನಿಮ್ಮ ಹುಡುಗರಿದ್ರೆ ಮಾಡ್ಕೊಡ್ರಿ ಅವ್ರಿಗೂ. ಮ್ಯಾಗಿ ಬಾಯ್ಲ್ ಆಗ್ತಾ ಇದೆ. ನಾವು ಕುಕ್ಕರ್ ಒಳಗೆ ಮಾಡ್ತೀವಿ. ಆಕಿ ಶಾಂಭವಿ ಚಲೋ ಹಂಗೆ ಹಣ್ಣಾಗಿ ಬಾಯ್ಲ್ ಆಗಿದ್ದು ಬೇಕು. ಮತ್ತು ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಈಗ. ಬಿಸಿ ಆಗ್ತಾ ಇದೆ ಕುಡಿಯಲಿಕ್ಕೆ. ನೀರು ಬಿಸಿ ಬಿಸಿ ಕುಡಿತಾ ಇದೀವಿ. ರೆಡಿ ಅದ ಬಿಸಿನೀರ. ಚಳಿ ಭಾಳ ಆಗ್ತಾ ಇದೆ ನಂಗೆ. ಚಾನು ಕುಡ್ದಾಯ್ತು. ಇವತ್ತು ಮಲ್ಕೊಳ್ಳಿಲ್ಲ. ಇವತ್ತು ಶಾರ್ಟ್ಸ್ ಅದೆಲ್ಲ ಬಿಟ್ಟಿದ್ದೀನಿ, ಎಲ್ಲ ಹೋಗಿ ನೋಡ್ರಿ. ಒಳ್ಳೆ ಒಳ್ಳೆ ಶಾರ್ಟ್ಸ್ ಎಲ್ಲ ಮಾಡಿದ್ದೀನಿ, ಒಳ್ಳೆ ಒಳ್ಳೆ ಜಾನಪದ ಸಾಂಗ್ ಹಾಕಿದ್ದೀನಿ. ಮತ್ತೆಲ್ಲರೂ ಇಷ್ಟಪಟ್ಟು ನೋಡ್ರಿ. ಟೈಮ್ ಈಗ 6:30. ಇವಳು ನೋಡಿ ಹೆಂಗೆ ಕೂತಾಳ ಜಾನೀಶ್. ಜಾಕೆಟ್ ಆದ್ರೂ ಕೊಡ್ಲಾ? ಚಳಿ ಆಗ್ತಾ ಇದೆನಾ ನಿಂಗ? ಚಳಿ ಆಗ್ತಾ ಇಲ್ಲ ನಿಂಗ? ನಮಗೆಲ್ಲ ಚಳಿ ಆಗತ್ತದ, ಅಪ್ಪಗೂ ನಂಗೂ.
ಅಕ್ಕ ಏನು ಸೆಳೆಯವತ್ಕ ತಲಿ ಬಾಚ್.
ಮತ್ತೆ ಹಾಕೋದ್ರ ಹಾಕೋಲ್ಲ. ನಿನ್ನ ಕ್ಯಾಪ್ಗಳು ಅದಾವಲ್ಲ, ಏನೇನವು ಮಂಕಿ ಅದು.
ನನಗೂ ಹಿಂಗಾಗಿತ್ತು.
ಸೇಮ್ ಹಿಂಗೆ.
ಮೂಗು ಬ್ಲಾಕ್.
ಆರಾಮಿಲ್ಲದೆ ಇದ್ದಾಗ ಭಾಳ ತ್ರಾಸ ಆಗ್ತೈತೆ ಪಾಪ.
ಎಲ್ಲಿ ಬಂದಾಗ.
ರಾತ್ರಿ ಎದ್ದೆದ್ದ. ಹ್ಞೂ.
ಹೋಗೋದು ನೀವು.
ಮತ್ತು ಎಲ್ಲ ಬೇಗ ಮಲ್ಕೊಳ್ಳೋದು ಬೇಡ. ನಾನು ಇವತ್ತು ಮಧ್ಯಾಹ್ನ ಮಲ್ಕೊಂಡಿಲ್ಲ. ರೆಸ್ಟ್ ಮಾಡೋಣ ನಡೀರಿ ಬೇಗ. ಏನು ತಿಂತೀರೇನು ಚೂಡಾದು? ಹಾಂ, ಯಾರು ಫೋನ್ ಮಾಡಿದ್ರಿ?
ಅನ್ಕು.
ಏನಂತೆ?
ದೊಡ್ಡಪ್ಪ ಏನೋ ಆರಾಮ ಪ್ರವಾಸ ಹೋಗಿದ್ರಲ್ಲ.
ಹಾಂ. ಅದ ಮೊನ್ನೆ ದೆಹಲಿಗೆ ಹೋಗಿ ಏನಂತ ಫೋನ್ ಮಾಡಿದ್ರಲ್ಲ.
ಅಲ್ಲಿ ಬರೋ. ಹಾಂ, ಅದೇ ಡೆಲ್ಲಿ ಹೋಗಿ ಬಂದ್ರೆ ಡೆಲ್ಲಿಯಿಂದ ಬಂದು ಮನೆ ಬದರ್ಕಂತದ.
ಹಾಂ.
ಮತ್ತು ಏನೋ ಆರಾಮ ಅನ್ಸೋದಾಗಿತ್ತಂತ.
ಹಾಂ.
ಆರಾಮ ಅನ್ಸೋ ಆರಾಮ ಆರಾಮ ಅನ್ಸೋದಂತೆ ಅವ್ರು ಬಂದ್ರಂತ ಬೇಗ ವಾಪಸ್.
ಹಾಂ, ಅಲ್ಲಿ ಆರಾಮ ಅನ್ಸೋತಾಗಿತ್ತಂತ ಅಲ್ಲಿ ಹೋದಲ್ಲಿ.
ಹ್ಞೂ ಹ್ಞೂ.
ಹಾಂ.
ಏನೋ ಎದೆ ಅನ್ಸೋದಿತ್ತಂತ.
ಹಾಂ.
ಸೊ ಬಂದರು, ಬಂದು ಅವಾಗ ತೋರ್ಸ್ಯಾರ.
ಹಾಂ.
ತೋರಿಸಿದ್ರೆ ಅಡ್ಮಿಟ್ ಆಗ್ಯಾರ KLE ಒಳಗೆ.
ಹಾಂ.
ಅಂದ್ರೆ ಇವತ್ತಿನ ಆಪ್ರೇಷನ್ ಮಾಡಿದ್ರಂತ ಸಾಯಂಕಾಲ 3 ಗಂಟೆಗೆ ಅಂದ್ರೆ ನಾನು ಸಾಯಂಕಾಲ ಅನ್ಕೋ ಫೋನ್ ಮಾಡಿಲ್ಲ, ಹಿಂಗಂದ್ರೆ ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಬೇಕಂತೇಳಿ.
ಹೌದು. ಹಾಂ.
ಒಂದು ತಿಂಗಳ ಮಟ್ಟ.
ಹ್ಞೂ.
ಒಂದು 2 ತಿಂಗಳು ಕೊಡ್ತೇನೆ ಅಂತಂದೆ, ಮತ್ತು ಒಂದು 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 ಲಕ್ಷ ಮಟ್ಟ ಬೇಕಾಗ್ತದೆ ಅಂತ ಹೇಳ್ಯಾರ.
ಹ್ಞೂ. ಹ್ಞೂ.
ಆಯ್ತು, ನಾವು ಮಾಡ್ತೀನಿ ಅಂತ ಹೇಳಿದ್ದೆ ನಾನು.
ಹ್ಞೂ.
ಮತ್ತು ಈಗ ಫೋನ್ ಮಾಡಿದ್ದೆಲ್ಲ.
ಹಾಂ ಹಾಂ.
ಈಗ ಆಪ್ರೇಷನ್ ಮಾಡ್ಯಾರಂತ, ಆರಾಮದಾರಂತ.
ಹೌದಾ?
ಹಂಗಾದ್ರೆ ಬೇಜಾರು ಇರೋದಿಲ್ಲ ಸ್ವಲ್ಪ ಏನೋ ಒಂದು ಸ್ಟಂಟ್ ವೈರ್ ಟೈಪ್ ಹಾಕ್ಯಾರಂತ.
ಪಾಪ, ಬ್ಲಾಕೇಜ್ ಹೆಂಗಾಗೈತಿ ಅನ್ನೋದು.
ಹ್ಞೂ.
ಪಾಪ, ಡೇಂಜರ್ ಆಗೈತ್ಲ ಮತ್ತು.
ಆಯ್ತು, ಮತ್ತು ನಾಲ್ಕು ಮಾಡ್ಕೊಂಡು ಎಲ್ಲ ಅದಾರಂತ.
ಹ್ಞೂ. ಏನು ಮಾಡೋದು ನೋಡಿ, ಪಾಪ ಆರಾಮದಾರ. ನಾವು ಎಲ್ಲ ಟೂರ್ ಅದು ಮಾಡಿ ಬರತ್ತಾರ, ಚಲೋ ಆತಂತ ನಾವು ಅನ್ನತ್ತೀವಿ.
ಹ್ಞೂ.
ಮತ್ತು ಬೇಗ ಬಂದಾರ ಅವ್ರು.
ಹ್ಞೂ.
ಹಿಂಗಾಗ್ತದೆ ನೋಡಿ, ಏನು ಮಾಡೋದು ನೋಡಿ. ಪಾಪ ಆರಾಮದಾರ ಅನ್ನತ್ತಿದ್ ನೋಡಿ. ಭಾಳ ಚಳಿ ಕ್ಲೈಮೇಟ್ ಇದೆ, ತಂಪಿದೆ, ಚಳಿನೇ ಆಗ್ತಾ ಇದೆ ಎಲ್ಲರಿಗೂ ನಮ್ಮ ಮನೆ ಒಳಗೆ ನೋಡಿ. ಬಿಸಿನೀರು ಕುಡಿತಾ ಇದ್ದೀನಿ, ತಂಪು ಕ್ಲೈಮೇಟ್ ಅದ. ಆಮೇಲೆ ಮೊಟ್ಟೆ ನಮಗೆ ಬೇಕಂತ ಹೇಳಿದ್ದೆಲ್ಲ ನಿಮ್ಗೆ, ಮೊಟ್ಟೆ ಬಾಯ್ಲ್ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತೆ ಬಿಸಿನೀರು ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಎಲ್ಲರೂ ಕುಡಿಯಾಕ. ಮತ್ತೆ ಆರಾಮಾಗಿರಿ ಎಲ್ಲರೂ. ನಮ್ಮ ಮಾಮಾರಿಗೆ ಆರಾಮಿಲ್ಲ ಅಂತ ನೋಡಿ, ನಮ್ಮ ಮನೆಯವ್ರ ಅಣ್ಣವ್ರಿಗೆ ಆರಾಮಿಲ್ಲ ಅಂತ ಪಾಪ. ಅದು ಅವರು ಮೊನ್ನೆ ದೆಹಲಿಗೆಲ್ಲ ಹೋಗಿ ಬಂದ್ರು ಅವರು. ನಮಗೂ ಫೋನ್ ಮಾಡಿದ್ರು, ಹೋಗ್ತಾ ಇದ್ದೀನಂತ. ಆಯಿತು ಹೋಗಿ ಬರ್ರಿ ಅಂತಂದು. ಮತ್ತು ಇವಾಗ ನಮ್ಮ ಮನೆಯವ್ರು ಹೇಳಿದ್ರು ನೋಡಿ, ಹಿಂಗೆ ಆರಾಮಿಲ್ಲ ಮತ್ತು ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗ್ಯಾರು. ಅಲ್ಲೇ ಸ್ವಲ್ಪ ದೆಹಲಿದಿಂದ ಬರುವಾಗ ಸ್ವಲ್ಪ ಏನೋ ನುಸಾತಿತ್ತಂತ, ಮತ್ತು ಅದಕ್ಕೆ ಬೇಗ ಬಂದಾರಂತ ನೋಡಿ. ಅದಕ್ಕೆ ಆರೋಗ್ಯದ ಕಡೆ ಕಾಳಜಿ ತೊಗೋಬೇಕು, ಆರೋಗ್ಯದ ಕಡೆ ಎಲ್ಲ ಇದು ಮಾಡ್ಕೋಬೇಕು. ಆರೋಗ್ಯ ಇತ್ತಂದ್ರೆ ಎಲ್ಲ ಅಲ್ಲ. ಎಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಮಟ್ಕಿ ನೆಂದಾವ, ಇದ್ರೊಳಗೆ ನೀರು ತೆಗೆದು ಎಲ್ಲ ನೀರು ಸ್ವಚ್ಛ ಮಟ್ಕಿ ತೊಳೆದ ಮಟ್ಕೆ ಕಾಳು ಮಡಿಕೆ ಕಾಳು ಅಂತಾರೆ ಇದು. ಸ್ವಚ್ಛಂಗೆ ತೊಳೆದ ಇದ್ರದ್ದು ಮೊಳಕೆ ಕಟ್ಟಕ್ಕೆ ಇಡ್ತೀನಿ, ಮೊಳಕೆ ಆಗ್ತಾವ ಕಟ್ಟಿಟ್ಟೆ ಅಂತಂದ್ರೆ. ಇಲ್ಲಾಂದ್ರೆ ಒಂದು ಚಾನ್ಗಿ ಒಳಗೆ ಹಾಕಿ ರೆಡಿ ಮಾಡಿರ್ತೀನಿ ನೋಡಿ. ಮೊಳಕೆ ಕಾಳು ನಿಮಗೆಲ್ಲ ಇಷ್ಟ. ಮೊಳಕೆ ಕಾಳು ಇದು ಮಟ್ಕಿ ಉಸುಳೆ ಭಾಳ ಜನಾಗ ತಿಂತೀರ ಎಲ್ಲರೂ ಇಷ್ಟಪಟ್ಟು. ಥರ ಒಂದು ಇದು ತೊಗೊಳೋದು, ಜಾಳ್ಗಿ ನೀರು ಬಸಿತದಲ್ಲ, ಈ ಥರ ಒಂದು ಜಾಳ್ಗಿ ಬುಟ್ಟಿ ಈ ಥರ ತೊಗೊಳೋದು. ಮತ್ತು ಇದ್ರೊಳಗೆ ಈ ರೀತಿ ಒಂದು ಬಟ್ಟೆ ಹಾಕೋದು ಇಲ್ಲಿ ನೋಡಿ. ಆಮೇಲೆ ಇದು ಮೊಳಕೆ ಏನು ಇದು ಕಾಳು ಇದೆಯಲ್ಲ, ಇದ್ರ ಸುರು ಬಿಡೋದು ಈ ಥರ. ಹಿಂಗೆ ಮಾಡೆಲ್ಲ ಮಾಡಿ ನೋಡಿ, ಈ ಥರ ಮಾಡಿ ಇದಕ್ಕೆ ಅದ್ರ ಮೇಲೆ ಹಿಂಗೆ ಮುಚ್ಚಿಬಿಡೋದು ಇದು ಬಟ್ಟೆ ಈ ರೀತಿ. ಬೆಳಿಗ್ಗೆ ತನಕ ಅಂದ್ರೆ ಮೊಳಕೆ ಬಂದಿರ್ತಾವೆ. ಈ ರೀತಿ ಇಟ್ಬಿಟ್ಟು ಅಂತಂದ್ರೆ ನೋಡಿ ಈ ರೀತಿ ಸಾರಿದೆ, ಮತ್ತು ಇಲ್ಲಿ ಅನ್ನ ಇದೆ, ಮೊಟ್ಟೆ ಬಾಯ್ಲ್ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಪಲ್ಯ ಇದೆ ಎಲ್ಲ, ಇದು ಇದು ಎಲ್ಲ ಪಲ್ಯ ಇದೆ ಸಾಕಷ್ಟು. ರಾತ್ರಿನೂ ಜಾಸ್ತಿ ಊಟ ಮಾಡಲ್ಲ ನಾವು, ಊಟ ಅದು ಮಾಡೋರು ಇದೀವಿ ಈಗ ನಾವು, ಸ್ವಲ್ಪ ಬೇಗ ಮಲ್ಕೋತೀವಿ. ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತು ವಿಡಿಯೋ ನೋಡ್ರಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.